ನಮಸ್ಕಾರ ವೀಕ್ಷಕರೇ, ಧ್ವನಿ ಸಂಜೆ ವಾಹಿನಿಗೆ ಸ್ವಾಗತ.
ನಾಳೆ 11ನೇ ತಾರೀಕು ನಮ್ಮ
Narendra Shetty, Chief Wellness Officer at Kshemavana SDM Institute of Naturopathy and Yogic Sciences. ನಾವು ನಾಳೆ ದಿವಸ ಇದು ರಾಷ್ಟ್ರೀಯ ನ್ಯಾಚುರೋಪತಿ ಡೇಯನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಈ ರಾಷ್ಟ್ರೀಯ ನ್ಯಾಚುರೋಪತಿ ಡೇ ಪರವಾಗಿ ನಾವೇನು ಮಾಡ್ತಿದ್ದೇವೆ ಅಂದರೆ, ಜಿಲ್ಲೆಯ ಪ್ರತಿಯೊಂದು ತಾಲೂಕುಗಳಲ್ಲಿ ಉಚಿತವಾಗಿ ಪ್ರಕೃತಿ ಚಿಕಿತ್ಸಾ ಸಮಾಲೋಚನೆ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ಅದರ ಪರವಾಗಿ ನಾಳೆ ಅದರದ ಒಂದು ಉದ್ಘಾಟನಾ ಕಾರ್ಯಕ್ರಮ ಇರ್ತದೆ. ಅದರ ನಂತರ 8 ದಿವಸಗಳ ಕಾಲ ನಮ್ಮ ಫ್ರೀ ಕ್ಯಾಂಪ್ ಇರ್ತದೆ. ಅದರಲ್ಲಿ ಎಲ್ಲರೂ ಬಹುದು. ನಾಳೆಯ ದಿವಸ ನಮ್ಮ ಮುಖ್ಯಮಂತ್ರಿಗಳು ಅದರ ಶ್ರೀ ಸಿದ್ದರಾಮಯ್ಯನವರು ಅದನ್ನು ಉದ್ಘಾಟನೆ ಮಾಡಿ ಅದರ ಉಪಸ್ಥಿತಿಯಲ್ಲಿ ಧರ್ಮಸ್ಥಳದ ಧರ್ಮಾಧಿಕಾರಿಯಾದ ಡಿ ವೀರೇಂದ್ರ ಹೆಗ್ಡೆ ಅವರು ಸಹ ಇರ್ತಾರೆ, UT Khader ಅವರು ಇರ್ತಾರೆ ಹಾಗೂ ಅವರ ಹೆಲ್ತ್ ಮಿನಿಸ್ಟರ್ ಗುಂಡೂರಾವ್ ಅವರು ಸಹ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ.
ಕಾರ್ಯಕ್ರಮ ಎಲ್ಲಿ ನಡೆಯುತ್ತೆ?
ನೀನು ಹೇಳು.
ಕಾರ್ಯಕ್ರಮ ಎಲ್ಲಿ ನಡೆಯುತ್ತೆ ಹೇಳಿ ಸರ್.
ಕಾರ್ಯಕ್ರಮ ನಮ್ಮ
ವಿಧಾನಸೌಧದ
ವಿಧಾನಸೌಧದ ಬ್ಯಾಂಕ್ವೆಟ್ ಹಾಲಲ್ಲಿ ನಡೀತದೆ.
ತಮ್ಮ ಹೆಸರು ಹೇಳಿ sir.
Doctor Prashant Shetty, principal, naturopathy college, Ujire.
Manjunatheshwara ಪ್ರಕೃತಿ ಚಿಕಿತ್ಸಾ ಕೇಂದ್ರ ಕ್ಷೇಮವನ ನೆಲಮಂಗಲದಲ್ಲಿ ನಾನು ಕ್ಷೇಮಪಾಲನಾ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸ್ತಿದ್ದೇನೆ. ನನ್ನ ಜೊತೆಯಲ್ಲಿ ನಮ್ಮ ಪ್ರಾಂಶುಪಾಲರಾದ ಡಾಕ್ಟರ್ ಪ್ರಶಾಂತ್ ಶೆಟ್ಟಿ ಅವರು ನಮ್ಮ ಜೊತೆಗಿದ್ದಾರೆ ಹಾಗೂ ಡಾಕ್ಟರ್ ಮನೋಹರ್, ನಮ್ಮ ವೈದ್ಯಾಧಿಕಾರಿಗಳು ಕ್ಷೇಮವನ ಅವರು ನಮ್ಮ ಜೊತೆಗಿದ್ದಾರೆ. ಇವತ್ತು ಈ ಪ್ರಕೃತಿ ಚಿಕಿತ್ಸೆಗೆ ದಿನಾಚರಣೆ ಬಗ್ಗೆ ಹೇಳಬೇಕಂತ ಹೇಳಿದ್ರೆ, ನಮಗೆಲ್ಲರಿಗೂ ಗೊತ್ತಿದೆ, ಪ್ರೈಮ್ ಮಿನಿಸ್ಟರ್ ಮೋದಿಯವರು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಪ್ರಾರಂಭ ಮಾಡಿದರು. ಅದರಂತೆ ಅವರು ಸಹ ಇದು 18ನೇ ತಾರೀಕು ನಮ್ಮ ದೇಶದಲ್ಲಿ ರಾಷ್ಟ್ರೀಯ ಪ್ರಕೃತಿ ಚಿಕಿತ್ಸಾ ದಿನಾಚರಣೆಯನ್ನು ಪ್ರತಿ ವರ್ಷ ನಾವು ಹಮ್ಮಿಕೊಳ್ತೇವೆ. ಗಾಂಧೀಜಿಯವರು 2018ರಲ್ಲಿ ಪ್ರಪ್ರಥಮ ಪ್ರಕೃತಿ ಚಿಕಿತ್ಸಾ ಆಸ್ಪತ್ರೆಯನ್ನು ಪ್ರಾರಂಭ ಮಾಡ್ತಾರೆ ಉರುಳಿ ಕಾಂಚನ ಅನ್ನುವಂಥ ಒಂದು ಊರಲ್ಲಿ, ಅದು ಮಹಾರಾಷ್ಟ್ರದಲ್ಲಿ ಬರ್ತದೆ. ಈ ಉರುಳಿ ಕಾಂಚನ ಆಸ್ಪತ್ರೆಯನ್ನು ಅವರು ಇಲ್ಲಿ ಅವರ ಗಾಂಧೀಜಿಯವರ ತನ್ನ ಯಾವತ್ತೂ ಒಂದು ಯಾವುದೇ ಒಂದು ಅಗ್ರಿಮೆಂಟಿಗೆ ಸೈನ್ ಮಾಡೋದಿಲ್ಲ. ಆದರೆ 18ನೇ ತಾರೀಕು ಅವರು ಉರುಳಿ ಕಾಂಚನದಲ್ಲಿ ಒಂದು ಪ್ರಕೃತಿ ಚಿಕಿತ್ಸೆಯ ಕೇಂದ್ರವನ್ನು ಉದ್ಘಾಟನೆ ಮಾಡಲಿಕ್ಕೆ ಅಲ್ಲಿ ಒಂದು ಸಹಿ ಹಾಕಿ ಮೆಮೊರಾಂಡಮ್ ಆಫ್ ಅಂಡರ್ಸ್ಟ್ಯಾಂಡಿಂಗ್ ಅಂತ ಮಾಡ್ತಾರೆ. ಅವರ ವಿಷನ್ ಏನಿತ್ತು ಅಂದರೆ, ಮುಂದಿನ ವರ್ಷದಲ್ಲಿ ನಮ್ಮ ಭಾರತಕ್ಕೆ ಆತ್ಮನಿರ್ಭರ ಭಾರತ ಆಗಬೇಕಂತ ಹೇಳಿದ್ರೆ, ನಾವು ಇನ್ನೊಬ್ಬರ ಮೇಲೆ ಅವಲಂಬನೆ ಆಗಬೇಕಾಗಿದ್ರೆ ನಾವು ಪ್ರಕೃತಿ ಚಿಕಿತ್ಸೆಯನ್ನು ದೈನಂದಿನ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ನಾವು ಮುಂದೆ ಫಾರ್ಮಸ್ಯೂಟಿಕಲ್ ಇಂಡಸ್ಟ್ರಿಯನ್ನು ಡೆವಲಪ್ ಮಾಡುವ ಅವಶ್ಯಕತೆ ಇಲ್ಲ. ನಮ್ಮ ಆರೋಗ್ಯವನ್ನು ನಮ್ಮ ಕೈಯಲ್ಲಿ ನಾವು ಹೇಗೆ ನೋಡ್ಕೊಂಡು ಹೋಗ್ಬೋದು ಅನ್ನೋದ್ರ ಬಗ್ಗೆ ಅವರು ಪ್ರಪ್ರಥಮ ಬಾರಿಗೆ ಪ್ರಕೃತಿ ಚಿಕಿತ್ಸಾ ಕೇಂದ್ರವನ್ನು ಪ್ರಾರಂಭ ಮಾಡ್ತಾರೆ. ಆ ಪರವಾಗಿ ನಾವು ಅದೇ ದಿವಸವನ್ನು ಏನು 18th ನಾವು ರಾಷ್ಟ್ರೀಯ ಪ್ರಕೃತಿ ಚಿಕಿತ್ಸಾ ದಿನಾಚರಣೆಯನ್ನು ನಡೆಸ್ಕೊಂಡು ಬರ್ತಾ ಇದ್ದೇವೆ. ಅದರಂತೆ ನಾವು ಪ್ರಪ್ರಥಮ ಪ್ರಕೃತಿ ಚಿಕಿತ್ಸಾ ದಿನಾಚರಣೆಯನ್ನು ಇಲ್ಲಿ ವಿಧಾನಸೌಧದ ಒಂದು ಬ್ಯಾಂಕ್ವೆಟ್ ಹಾಲ್ನಲ್ಲಿ ಮಾಡಿದ್ದೆವು. ಅದೇ ರೀತಿ ಈ ವರ್ಷ 8ನೇ ರಾಷ್ಟ್ರೀಯ ಪ್ರಕೃತಿ ಚಿಕಿತ್ಸಾ ದಿನಾಚರಣೆಯನ್ನು ಮಾಡಲಿಕ್ಕೆ ಹಮ್ಮಿಕೊಂಡಿದ್ದೇವೆ. ಅದರ ಬಗ್ಗೆ ಡಾಕ್ಟರ್ ಪ್ರಶಾಂತ್ ಶೆಟ್ಟಿ ಅವರು ಮುಂದಿನ ವಿವರಣೆಯನ್ನು ಕೊಡ್ತಾರೆ.
ಎಲ್ಲ ಚಿಕಿತ್ಸಾ ಕ್ರಮಗಳಂತೆ ಪ್ರಕೃತಿ ಚಿಕಿತ್ಸೆಯು ಆಯುಷ್ ಚಿಕಿತ್ಸೆಯ ಒಂದು ಭಾಗವಾಗಿದ್ದು, ಇಂದು ಆಯುಷ್ ಚಿಕಿತ್ಸೆ ತುಂಬ ಪ್ರಸಿದ್ಧಿ ಹೊಂದ್ತಾ ಇದೆ. ಅದರಲ್ಲಿ Y for yoga and naturopathy. So ಈ ಒಂದು ಆಸ್ಪತ್ರೆಯನ್ನು ಪ್ರಥಮವಾಗಿ ಹೆಗ್ಡೆಯವರು ಧರ್ಮಸ್ಥಳದಲ್ಲಿ ಪ್ರಾರಂಭ ಮಾಡಿ, ನಂತರ ಇವತ್ತು 350 ಬೆಡ್ಡಿನ 3 ಆಸ್ಪತ್ರೆಗಳು ರಾಜ್ಯದಲ್ಲಿದ್ದಾವೆ. ಅದೇ ರೀತಿ ನಮ್ಮ ಕಾಲೇಜು ಇದೆ, ಪೋಸ್ಟ್ ನ್ಯಾಚುರೋಪತಿ ಕಾಲೇಜ್. ಸೊ ಇದೇನಾಗಿದೆ ಅಂದರೆ, ಇದೆಲ್ಲ ಇಷ್ಟೆಲ್ಲ ಇದ್ದರೂ ಜನಗಳಿಗೆ ಅರಿವು ಇಲ್ಲ ಪ್ರಕೃತಿ ಚಿಕಿತ್ಸೆ ಬಗ್ಗೆ. ಅದಕ್ಕೋಸ್ಕರ ಅರಿವು ಮೂಡಿಸುವ ದೃಷ್ಟಿಯಿಂದ ಈ ನಮ್ಮ 8ನೇ ಪ್ರಕೃತಿ ಚಿಕಿತ್ಸಾ ದಿನವನ್ನು ತುಂಬ ಚಂದವಾಗಿ, ಅದನ್ನು ಅರ್ಥಪೂರ್ಣವಾಗಿ ಆಚರಿಸಬೇಕು ಅನ್ನುವಂಥ ದೃಷ್ಟಿಯಿಂದ ನಾವು ಎಲ್ಲ ರಾಜ್ಯದ ಎಲ್ಲ 234 ತಾಲೂಕುಗಳಲ್ಲಿ ಇವತ್ತು ಕ್ಯಾಂಪ್ಗಳು ನಡೀತಾ ಇದ್ದಾವೆ. ಆ ಕ್ಯಾಂಪ್ಗಳನ್ನು ನಾಳೆ CM inaugurate ಮಾಡ್ತಾರೆ. ಯಾಕಂತ ಹೇಳಿದರೆ ಈ ಪ್ರಕೃತಿ ಚಿಕಿತ್ಸೆ ಬರೀ ಪೇಟೆಗೆ ಅಥವಾ ಶ್ರೀಮಂತರಿಗೆ ಮಾತ್ರ ಸೀಮಿತವಲ್ಲ, ಇದು ಎಲ್ಲರಿಗೂ ಸಿಗಬೇಕು ಅನ್ನುವಂಥ ದೃಷ್ಟಿಯಿಂದ ಹೆಗ್ಡೆಯವರು ಆ ಕಾಲೇಜು ಹಾಸ್ಪಿಟಲ್ಗಳನ್ನು ಮಾಡಿ ಅಲ್ಲಿ ನೋಡಿದಂಥ ಒಳ್ಳೆಯ ಪರಿಣಾಮಗಳನ್ನು ಕಂಡು ಇನ್ನು ದೇಶ ರಾಜ್ಯಾದ್ಯಂತ ಇದ್ರ ಬಗ್ಗೆ ಅವೇರ್ನೆಸ್ ಮೂಡಿಸಬೇಕು. ಆವಾಗ ಇನ್ನೂ ಇನ್ನೂ ಹೆಚ್ಚಿನ ಪ್ರಕೃತಿ ಚಿಕಿತ್ಸೆಯನ್ನು ಪಡಿಬೇಕು ಜನರು. ಇದು ಸರಳವಾದ ಸುಲಭವಾದಂಥ ಚಿಕಿತ್ಸಾ ಪದ್ಧತಿ, ವೈಜ್ಞಾನಿಕವಾಗಿಯೂ ಇದು ಸಂಶೋಧನೆಗಳ ಮೂಲಕ ಪ್ರೂವ್ ಆಗಿದೆ. ಆದ್ದರಿಂದ ನಮ್ಮ ಎಲ್ಲ ಬಡ ಜನರು, ಕೂಲಿ ಕಾರ್ಮಿಕರು, ಕೆಲಸ ಮಾಡಿಕೊಂಡಿರುವವರು ಎಲ್ಲರಿಗೂ ಈ ಚಿಕಿತ್ಸೆ ಅವೈಲೇಬಲ್ ಆಗಬೇಕು ಅನ್ನೋ ದೃಷ್ಟಿಯಿಂದ ಈ ವರ್ಷ ಒಂದು ಹೊಸ ಪ್ಲಾನನ್ನು ರೂಪಿಸಿದರು. ಈ ಪ್ರಕೃತಿ ಚಿಕಿತ್ಸೆಯ ದಿನದ ಮೊದಲ ದಿನ, ಮೊದಲ 8 ದಿನ, ಇದು 8ನೇ ಪ್ರಕೃತಿ ಚಿಕಿತ್ಸಾ ದಿನ. ಮೊದಲ 8 ದಿನ ನೀವು ಕ್ಯಾಂಪ್ಗಳನ್ನು ಮಾಡಿ ಅಂತ ಹೇಳಿ ನಾವು ಇಡೀ ರಾಜ್ಯದಲ್ಲಿ ಮಾಡಿ ನಾಳೆ 11ನೇ ತಾರೀಕು ನಮ್ಮ ಬ್ಯಾಂಕ್ವೆಟ್ ಹಾಲಲ್ಲಿ ಈ ಫಂಕ್ಷನ್ ನಡೀತದೆ. ಸೊ ಈ ಬ್ಯಾಂಕ್ವೆಟ್ ಹಾಲಲ್ಲಿ ನಡೆಯುವ ಫಂಕ್ಷನಲ್ಲಿ ಮುಖ್ಯವಾಗಿ ಮಾನ್ಯ ಮುಖ್ಯಮಂತ್ರಿಗಳಿರ್ತಾರೆ, ಅವರೊಟ್ಟಿಗೆ ಪೂಜ್ಯ ಹೆಗ್ಡೆಯವರಿದ್ದಾರೆ, ಹಾಗೆ ನಮ್ಮ ಹೆಲ್ತ್ ಮಿನಿಸ್ಟರ್ ಗುಂಡೂರಾವ್ ಅವರು ಬರ್ತಾರೆ, ಮತ್ತು ಸ್ಪೀಕರ್ ಆದಂಥ UT Khader ಅವರಿದ್ದಾರೆ, ಚೀಫ್ ಸೆಕ್ರೆಟರಿ ಶಾಲಿನಿ ರೆಸಿಡೆನ್ಸ್ ಬರ್ತಾರೆ. ಹಾಗೆ ಮತ್ತು ಶಿವಕುಮಾರ್ ಅಂತ ಇಂಡಿಯನ್ ಎಕ್ಸ್ಪ್ರೆಸ್ ರಿಪೋರ್ಟರ್ ಇದ್ದಾರೆ, MLC ಅವರು. ಅದೇ ರೀತಿ ನಮ್ಮ ಪ್ರಭಾಕರ್ ಅವರು, ಮುಖ್ಯಮಂತ್ರಿಗಳ ಅವರ ಕಾರ್ಯದರ್ಶಿಗಳು ಇದ್ದಾರೆ. ಹಾಗೆ ಇವನ್ನೆಲ್ಲ ಸೇರಿಕೊಂಡು ನಾವೊಂದು ದೊಡ್ಡ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಸೊ ಈ ಸಂದರ್ಭದಲ್ಲಿ ಎಲ್ಲ ಜನರು ಬರಬೇಕು. ಇದ್ರ ಬಗ್ಗೆ ಒಂದು ಪ್ರಕೃತಿ ಚಿಕಿತ್ಸಾ ಬಗ್ಗೆ ಒಂದು ಅಗತ್ಯವಾದ ಅರಿವನ್ನು ಮೂಡಿಸಬೇಕು ಅನ್ನೋದೇ ನಮ್ಮ ದೃಷ್ಟಿ. ಇದು ಪರಿಚಯ ಮತ್ತು ಪರೀಕ್ಷೆ ಮತ್ತು ಚಿಕಿತ್ಸೆ ಅಷ್ಟೇ. ಇದರಲ್ಲಿ ಇಡೀ ಎಲ್ಲ ಜನರಿಗೂ ಪ್ರಕೃತಿ ಚಿಕಿತ್ಸಾ ಪರಿಚಯ ಮಾಡೋದೇ ನಮ್ಮ ಉದ್ದೇಶ. ಹಾಗಾಗಿ ನಾವೇನು ಮಾಡ್ತೇವೆ ಅಂತ ಹೇಳಿದ್ರೆ, ಈಗಾಗಲೇ ನಮ್ಮ ರೆಪ್ರೆಸೆಂಟೇಟಿವ್ ಡಾಕ್ಟರ್ಸು ರಾಜ್ಯದ ಎಲ್ಲ ಭಾಗಕ್ಕೂ ಹೋಗಿದ್ದಾರೆ. ಎಲ್ಲ ಯಾವ ಜಿಲ್ಲೆ, ಯಾವ ತಾಲೂಕಿಗೆ ಫೋನ್ ಮಾಡಿ ಕೇಳಿ, ಇಲ್ಲಿ ಪ್ರಕೃತಿ ಚಿಕಿತ್ಸಾ ಡಾಕ್ಟರ್ ಬಂದಿದ್ದಾರೆ, ಕನ್ಸಲ್ಟ್ ಮಾಡ್ತಾ ಇದ್ದಾರೆ, ನಮ್ಮ ತೊಂದರೆಗಳನ್ನು ಕೇಳ್ತಾ ಇದ್ದಾರೆ ಅಂತ ಹೇಳ್ತಾರೆ. ಅದೇ ರೀತಿ ಇವತ್ತು ಇವರನ್ನೆಲ್ಲ ಒಂದು ಹೊಂದಾಣಿಕೆಗೊಳಿಸಿ ಮತ್ತು ಅದೇ ರೀತಿ ಅದನ್ನು ಇನ್ನೂ ಹೆಚ್ಚಳ ಮಾಡಲಿಕ್ಕೆ, ಜನರನ್ನು ಉತ್ತೇಜನಗೊಳಿಸಲಿಕ್ಕೆ ನಾಳೆ ಪ್ರೋಗ್ರಾಮ್ ಹೆಲ್ಪ್ ಆಗ್ತದೆ. ಯಾಕಂತ ಹೇಳಿದ್ರೆ ಅಲ್ಲಿ ಚೀಫ್ ಮಿನಿಸ್ಟರ್ ಉದ್ಘಾಟನೆ ಮಾಡೋದ್ರಿಂದ, ಹೆಗಡೆಯವರು ಇರೋದ್ರಿಂದ ಇದು ಪ್ರೋಗ್ರಾಮ್ ತುಂಬ ಚೆನ್ನಾಗಿ ಆಗ್ತದೆ ಅನ್ನುವಂಥ ಭಾವನೆ ನಮ್ಮದು. ಅದಕ್ಕೆ ಮಹಾಜನತೆಯಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಈ ಪ್ರಕೃತಿ ಚಿಕಿತ್ಸೆ ಔಷಧ ರಹಿತವಾದಂಥ ಚಿಕಿತ್ಸಾ ಪದ್ಧತಿ, ಇಲ್ಲಿ ಯಾವುದೇ ಔಷಧವನ್ನು ಯೂಸ್ ಮಾಡೋದಿಲ್ಲ, ಹಾಗೆ ಕೆಮಿಕಲ್ ಬೆರೆಸೂ ಇಲ್ಲ, ಹರ್ಬಲ್ ಬೆರೆಸೂ ಇಲ್ಲ. ಅಂಥ ಒಂದು ಚಿಕಿತ್ಸಾ ಪದ್ಧತಿಯನ್ನು ಅದನ್ನು ಹುಟ್ಟುಹಾಕಿದವರು ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರು. ಯಾಕಂತ ಹೇಳಿದ್ರೆ BNYS ಅನ್ನುವಂಥ ಕಾಲೇಜು ಅವರಿಂದ ಪ್ರಾರಂಭ ಆಯಿತು. ಪ್ರಕೃತಿ ಚಿಕಿತ್ಸೆ ಯೋಗ ಅನ್ನುವಂಥದ್ದು ಹಿಂದೆ ಇತ್ತು, ಆದರೆ ಒಂದು ವೈಜ್ಞಾನಿಕವಾಗಿ ಒಂದು ಎಲ್ಲ ಜನರಿಗೆ ತಲುಪುವ ರೀತಿಯಲ್ಲಿ ಮಾಡಿದವರು ಪೂಜ್ಯರು. ಹಾಗಾಗಿ ಅವರು ಈ ಪ್ರಕೃತಿ ಚಿಕಿತ್ಸೆಯ ಫಾದರ್ ಅಂತ.